ನಾವೇನ್ ನೋಡಲ್ಲ ಹೇಳಮ್ಮ.
ಹಾ, ಕಾಮನ್ ಆಗಿ ಮಾತಾಡ್ತಾ ಇರ್ರಿ.
ನೀವೇ ಮಾತಾಡಿಸ್ತಿರ್ಬೇಕು.
ಹೌದಾ?
ನಾನು ಗಾಡಿ ಬಂತು, ನಾನು ಬರ್ಬೇಕಾದ್ರೆ ಮುಂದಗಡೆ ನಾನು ಅದೇ ಗಾಡಿ ಇರ್ಬೇಕೇನೋ ಅನ್ಕೊಂಡೆ, ಬಟ್ ನಾವು ಬಂದ ಮೇಲೆ
ಹಾ, ಅದೇ ಅನ್ಕೊಂಡ್ರ ನೀವು? ಹಾ ಹಾ ಹಾ, ಇಲ್ಲ, ಇವ್ರು ಬಂದಿದ್ದೆ ಲೇಟ್ ಆಯ್ತಣ್ಣ.
ಇಲ್ಲ ಅಣ್ಣ, ಲೊಕೇಶನ್ ಹಾಕಿದ್ರು ಆ ಸೊನ್ನಗಳೇಸಿ ಕರ್ಕೊಂಡ್ ಬಂದ್ಬಿಟ್ಟು ನಾನು ಮೇನ್ ರೋಡಾಗ ಹಿಂಗ್ ಹೋಗಿ ಹಂಗೆ ತಿರ್ಕೊಂಬಂದ ಅಲ್ಲಿ ಹಿಂಗ್
ಎಲ್ಲಿ
ಅದೇ ಅದ್ ಯಾವ್ದು
ಇವಾಗ ಬಡವನಹಳ್ಳಿಯಿಂದ ಬಂದ ಹಂಗೆ ಹೋದ್ವಿ. ಮೈನ್ ರೋಡ್ ಬರ್ಲಿಲ್ಲ, ಹಿಂಗೆ ಸ್ಟ್ರೈಟ್ ಹಂಗ ಊರೊಳಗೆ ಅಲ್ಲೇ ಬಂದು
ನೀವು ಫೋನ್ ಮಾಡ್ಕೊಂಡು ಬಂದಿದ್ರೆ ಆಗಿತ್ತು. ನಾನು ಹಿಂದೆ ಮುಂದೆನೆ ಬಂದಲ್ಲ, ಫೋನ್ ಮಾಡಿದ್ರೆ
ಹಾ, ಇವ್ರು ಹೇಳಿದ್ರು.
ಹೇಳ್ದೆ ಲೊಕೇಶನ್ ತೋರಿಸ್ತಾ ಸುಮ್ಮನೆ ತಿರುವಾತ್ಲಾಗ ಅಂತಾಳೆ. ಹಾ, ತಿರುತ್ತೇನೆ ತಿರುತ್ತೀನಿ ಅಂದ್ರೆ ಸೀದಾ ಸೊಂದಗಳಕ್ ಹಾಕೊಂಡು ಹೋದ.
ಅದೇ ಅದೇ ಅದು ಸ್ವಲ್ಪ ಇದಾಗ್ಬಿಡ್ತು ಅನ್ಸುತ್ತೆ.
ಹಾ ಸರಿ
ಬಂಗಾರಿದಪ್ಪ ನಂದು, ಬಂಗಾರಿದು ನಂದು
ఆరాంగా నాకేం ఎట్లా వచ్చిపోయే ఒక ತೋಟದ ಮನೆ ಸಿಕ್ಕಿಂది.
ಬಂಗಾರಿ ಬಂಗಾರಿ ಇದು ದೇವತೆ ಇದು.
ಒಂದ್ರకి ಒಂದ್ರకి
ಕುಚ್ಚ ಕುಚ್ಚ ನಿಶಾರಕ್ಕೆ ಇದ ಕೊಡ.
ಬಿಡು ಪಾಪ, ಬೀಳ್ತೀನಿ.
ಫೈನ್ పెడతాను.
ಅದು ಅಲವಾಟ ಕನ್ನಡ ತಿರುಗುದು ನಾರು.
ಏನ್ ಬಡನಳ್ಳಿಲ ಬಡವನಹಳ್ಳಿಲಿ?
ಬಡನಳ್ಳಿಗೆ ಹೋಗಿ ಪಾನಿಪುರಿ ತಿಂದು ಅವಳಿಗೆ ಸ್ಯಾರಿ ಕೊಟ್ಟು ಮಂಜುಗೆ ಐಸ್ ಕ್ರೀಮು ಮತ್ತೆ ಮಲ್ಲಾಟಿ ಎಲ್ಲ ಕುಡ್ಕೊಂಡು ಬಂದಿದ್ದಾಯ್ತು.
ಹಾ ಹಾ ಹಾ. ಓಹೋ, ಚೆನ್ನಾಗಿತ್ತ ಮಲ್ನಾಡ್ ಟೀ? ಟೇಸ್ಟ್ ಚೆನ್ನಾಗಿತ್ತಾ?
ಹ್ಮ್, ಚೆನ್ನಾಗಿ ಚೆನ್ನಾಗಿತ್ತು. ನಾವು ಬಾದಾಮ್ ಹಾಲು ಕುಡಿದ್ದು.
ಎಲ್ಲಿ ಸಿಗುತ್ತಂತೆ? ಮಾಮೂಲಿ ಎಲ್ಲಾ ಕಡೆನೂ ಸಿಗುತ್ತಲ್ವಾ?
ಇಲ್ಲ ಇಲ್ಲ, ಹಿಂಗೆ ನಾವು ಎಲ್ಲಿ ಶಿರಾಯಿಂದ ಹೋಗ್ತಾ ಬಡವನಹಳ್ಳಿಲಿ ಲೆಫ್ಟ್ ಸೈಡ್ ಐತೆ ಮಲ್ಲಾಟಿ ಅಂತ, ಅಲ್ಲೇ ದೊಡ್ಡದಾಗಿ ಬೋರ್ಡ್.
ಹೌದಾ?
ಹ್ಮ್, ಅದು ನೋಡಿದ್ರೆ ಚೆನ್ನಾಗಿತ್ತು.
ನಿನ್ನೆ ಲಾಗಲ್ಲಿ ನನ್ನ ಫ್ರೆಂಡ್ ಅವರ ತೋಟದ ಮನೆಗೆ ಹೋಗ್ತೀವಿ, ಎರಡು ದಿನ ಅಲ್ಲೇ ಇರ್ತೀವಿ ಅಂತ ಹೇಳ್ಬಿಟ್ಟು ಶೇರ್ ಮಾಡ್ಕೊಂಡಿದ್ನಲ್ಲ, ಅಲ್ಲಿಂದ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗಲ್ಲಿ ನಾವು ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದಷ್ಟೇ ತೋರಿಸಿದ್ದು. ಅಲ್ಲಿಂದ ರಾತ್ರಿ ಆಯಿತು. ರಾತ್ರಿ ಆದಮೇಲೆ ಈಗ ಊಟಕ್ಕೆ ಅಂತ ಹೇಳ್ಬಿಟ್ಟು ಬಜ್ಜಿ ಮತ್ತು ಕಾಯಿ ಒಬ್ಬಟ್ಟು, ಅನ್ನ, ರಸಮ್ಮು, ಪಲ್ಯಗಳು, ಕೋಸಂಬರಿ, ಹಪ್ಪಳ ಎಲ್ಲನೂ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ಬಜ್ಜಿ ಬಿಸಿ ಹಾಕೋಣ ಅಂತ ಹೇಳ್ಬಿಟ್ಟು ರಾತ್ರಿಗೆ ಸಂಜೆಗೆ ಹಾಕೋಣ ಊಟದ ಟೈಮ್ ಸರಿಯಾಗಿ ಅಂತಂದು ಇಟ್ಕೊಂಡಿದ್ಲು ಸರಿತಾ. ನೋಡ್ತಾ ಇರ್ಬೋದು ನನ್ನ ಫ್ರೆಂಡು. ಇವ್ರ ತೋಟದ ಮನೆ ಇರೋದು ಶಿರಾದಲ್ಲಿ. ಇವ್ರದ್ದು ಅತ್ತೆ ಮನೆ ಬಂದ್ಬಿಟ್ಟು ಇದು ಶಿರಾ ಆಗಿರುತ್ತೆ, ತೋಟದ ಮನೆ ಆಗಿರುತ್ತೆ. ಇವ್ರು ಇರೋದು ಮಧುಗಿರಿಯಲ್ಲಿ. ಅಣ್ಣನೂ ಅಷ್ಟೇ ಜಾಬ್ ಅಲ್ಲೇ ಮಾಡ್ತಾ ಇರೋದು. ಇವ್ರದ್ದು ಏನು ಅಂದರೆ ಅಲ್ಲಿ ಜಾಬು ಸರಿತಾ ಅವ್ರದ್ದು. ನಾನು ತುಂಬ ವೀಡಿಯೋಸಲ್ಲಿ ಆಗಲೇ ಒಂದು ಎರಡು ಮೂರು ವೀಡಿಯೋಸಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಿರುತ್ತೆ ಆಗಲೇ ನೋಡಿರೋರಿಗೆ. ಇದು ಮಧುಗಿರಿ ಬಸ್ ಸ್ಟಾಪ್ ಇದೆಯಲ್ಲ, ಪ್ರೈವೇಟ್ ಬಸ್ ಸ್ಟಾಪು, ಅಂದರೆ ಪ್ರೈವೇಟ್ ಗಾಡಿಗಳೆಲ್ಲ ನಿಲ್ಲುತ್ತಲ್ಲ, ಅಲ್ಲೇ ಸೋನುಶ್ರೀ ಹರ್ಬಲ್ ಬ್ಯೂಟಿ ಪಾರ್ಲರ್ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಹೆಸರಾಗಿದೆ. ಆಗಲೇ ಒಂದು ಎಂಟೊಂಬತ್ತು ಹತ್ತು ವರ್ಷದಿಂದ ಅಲ್ಲೇ ಇರುವಂಥದ್ದು. ಹಾಗಾಗಿ ಆವಾಗ ನನಗೆ ಗೊತ್ತಾಗಿದ್ದು ಇವಳು ಇಲ್ಲೇ ಇರೋದಂತ. ಮುಂಚೆಗೆ ನನ್ನ ಫ್ರೆಂಡು ಸರಿತಾ ಬಂದ್ಬಿಟ್ಟು, ಹಾಗಾಗಿ ಈಗ ಪರಿಚಯ ಇನ್ನೂ ಸ್ವಲ್ಪ ಗಟ್ಟಿ ಆಯಿತು. ಎಲ್ಲರೂ ಒಟ್ಟಿಗೆ ಸೇರಿದ್ವಲ್ಲ ಅಂತ ಖುಷಿ, ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದಾಯಿತು. ಇರೋದಲ್ಲೇನೆ. ನಿಮಗೂ ಏನಾದರೂ ಮೇಕಪ್ ಅದ್ರ ಬಗ್ಗೆ ಏನಾದರೂ ಬೇಕಂದರೆ ನನಗೆ ಡಿ ಎಮ್ ಮಾಡಿ, ನಾನು ಆರಾಮಾಗಿ ಅವ್ರ ನಂಬರ್ ಎಲ್ಲ ಕೊಡ್ತೀನಿ. ಒಂದು ಕಡಿಮೆ ಪ್ರೈಸಲ್ಲೇ ಮೇಕಪ್ ಮಾಡಿಕೊಡ್ತಾಳೆ, ತುಂಬ ಚೆನ್ನಾಗಿ ಮಾಡ್ಕೊಡ್ತಾಳೆ. ಬ್ರೈಡ್ಗಾಗಿರ್ಬೋದು, ನಾನ್ ಬ್ರೈಡ್ಗಾಗಿರ್ಬೋದು, ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ಕೊಡ್ತಾಳೆ. ಕಡಿಮೆ ಪ್ರೈಸು. ಸೊ ನೀವು ನೋಡ್ತಾ ಇರ್ಬೋದು, ಕಂಪೇರ್ ಮಾಡಿ ನೋಡ್ಬೋದು ಕಾಸ್ಟ್ ಏನಿರುತ್ತೆ ಏನು ಅಂತಂದು. ಎಲ್ಲ ಕಡೆನೂ ವಿಚಾರಿಸಿನೇ ಬುಕ್ ಮಾಡ್ಕೋಬೋದು. ಎಲ್ಲ ಕಡೆನೂ ಬರ್ತಾರೆ, ಆಂಧ್ರ ಕರ್ನಾಟಕ ಎಲ್ಲ ಕಡೆನೂ ಮೇಕಪ್ ಮಾಡೋಕ್ಕೆ ಅಂತ ಬರ್ತಾರೆ. ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ವೇಳೆ ಬುಕ್ ಮಾಡ್ಕೊಳ್ಳಿ. ನನಗೆ ಡಿ ಎಮ್ ಮಾಡಿ, ನಾನು ಕೊಡ್ತೀನಿ ನಂಬರು.
ಊಟ ಎಲ್ಲ ಆಯಿತು, ಅಂದರೆ ಅಡುಗೆ ಎಲ್ಲ ಆಯಿತು ಮಾಡಿದ್ದು. ಈಗ ಊಟಕ್ಕೆ ಅಂತ ಹೇಳ್ಬಿಟ್ಟು ಹೊರಗಡೆ ಕೂತಿದ್ದೀವಿ. ಒಳಗಡೆನೆ ಊಟ ಮಾಡೋಣ ಅಂತ ಅಣ್ಣನೂ ಮತ್ತು ಸರಿತಾ ಏನಂದರೆ ಬೇಡ ಅಂತ ಹೇಳ್ಬಿಟ್ಟು ಹೊರಗಡೆ ಚೆನ್ನಾಗಿರುತ್ತೆ ಮಾತಾಡ್ತಾ ಕೂತ್ಕೊಂಡು ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದು ಎರಡು ಟೇಬಲ್ ಹಾಕ್ಕೊಂಡು ಕೂತ್ಕೊಂಡಿದ್ವಿ. ಇಷ್ಟೆಲ್ಲ ಐಟಮ್ಸ್ ಮಾಡಿದ್ರು. ಅದೊಂದು ಸ್ವಲ್ಪ ಸ್ವಲ್ಪ ತಿಂದ್ರೂ ಹೊಟ್ಟೆ ಫುಲ್ ಆಗ್ಬಿಡ್ತು. ಕಾಯಿ ಒಬ್ಬಟ್ಟು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಸರಿತಂಗಿಂತಲೂ ಅಣ್ಣ ತುಂಬ ಚೆನ್ನಾಗಿ ನಮ್ಗೆ ಅಡ್ಜಸ್ಟ್ ಆಯಿತು. ನನಗೂ ನಮ್ಮ ಮನೆಯವ್ರಿಗೆ ಎಷ್ಟು ಓಪನ್ ಹಾರ್ಟೆಡ್ ಅಂದರೆ ತುಂಬ ಖುಷಿ ಅನ್ನಿಸ್ತು ನನಗಂತೂ, ಇಷ್ಟು ಚೆನ್ನಾಗಿ ಮಾತಾಡ್ತಾರ ಅಂತ ಅನ್ನಿಸ್ತು. ಯಾಕಂದರೆ ಸರಿತಾನೇ ನನಗೆ ಪರಿಚಯ ಇರೋದ್ರಿಂದ ಅಣ್ಣ ಸ್ವಲ್ಪ ಹೊಸ ಪರಿಚಯನೇ, ಹಾಗಾಗಿ ಇವತ್ತು ಪರಿಚಯ ಮಾಡ್ಕೊಳ್ಳೇಬೇಕು ಅಂತಂದು ಹೇಳ್ಬಿಟ್ಟು ನಾವು ಬಂದಿದ್ದಾಯಿತು. ತುಂಬ ಓಪನ್ ಹಾರ್ಟು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ಏನಿದ್ರೆ ಅದೇ ಮಾತಾಡ್ತಾರೆ, ಇಲ್ಲದೇ ಇರೋದೆಲ್ಲ ಬಳಸ್ಕೊಂಡು ಮಾತಾಡೋದು ಆ ಥರ ಎಲ್ಲ ಕ್ಯಾರೆಕ್ಟ್ರೆಲ್ಲ. ನಮ್ಗೆ ಅಣ್ಣನ ಪರಿಚಯ ತುಂಬ ಇಷ್ಟ ಆಯಿತು. ವಿಡಿಯೋ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಣ್ಣನಿಗೆ. ಸ್ವಂತ ಅಣ್ಣನ ಥರನೇ ಮಾತಾಡಿದ್ರು, ನೋಡ್ಕೊಂಡ್ರು. ನನಗೆ ಅಣ್ಣ ಆ ಥರ ಯಾರೂ ಇಲ್ಲ ಸ್ವಂತ, ಅದಕ್ಕೋಸ್ಕರ ನಂಗೆ ಸ್ವಂತ ಅಣ್ಣನ ಥರನೇ ಫೀಲ್ ಆಯಿತು ನನಗೆ. ನಮ್ಮ ಮನೆಯವರು ಅಷ್ಟೇ, ನಮ್ಮ ಮನೆಯವರು ಅಷ್ಟೇ ಬೇಗ ಯಾರ ಜೊತೆನೂ ಸ್ವಲ್ಪ ಮಿಂಗಲ್ ಆಗಲ್ಲ. ಅಂದರೆ ಅವ್ರ ಮೈಂಡ್ ಸೆಟ್ಗೆ ಅಡ್ಜಸ್ಟ್ ಆಗೋರು ಮಾತಾಡಿದ್ರೆ ಮಾತ್ರ ಅವ್ರು ಸ್ವಲ್ಪ ಮಿಂಗಲ್ ಆಗೋದು. ಅಣ್ಣ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಯಿತು ನನಗೂ ನಮ್ಮ ಮನೆಯವ್ರಿಗೆ. ಹಾಗಾಗಿ ಈಗ ಮತ್ತೆ ಇವಳು ಬೋಡಿ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, ಮಧುಮಿತಾ ಅಂತ ಇವಳ ಹೆಸರು. ನೇಮ್ ಅಂತೂ ತುಂಬ ಚೆನ್ನಾಗಿದೆ. ಚಿಕ್ಕ ಮಗಳು ಇವಳು ಇಲ್ಲೇ ಅತ್ತೆ ಮಾವನ ಜೊತೆ, ಅಂದರೆ ಸರಿತಾ ಅವ್ರ ಅತ್ತೆಯವ್ರ ಮಾವನ ಜೊತೆನೇ ಇರ್ತಾಳೆ ಇಲ್ಲಿ. ದೊಡ್ಡೋಳು ಸೋನು ಬಂದ್ಬಿಟ್ಟು ಇಲ್ಲಿ ಸರಿತಾ ಅವ್ರ ಜೊತೆ ಮಧುಗಿರಿಯಲ್ಲೇ ಸ್ಟಡಿ ಮಾಡ್ತಾ ಇದ್ದಾಳೆ. ನೆಕ್ಸ್ಟ್ ಇಯರ್ ಇವಳನ್ನ ಸ್ಕೂಲ್ಗೆ ಹಾಕ್ಬೇಕು ಅಂತ ಅದೇ ಮಾತಾಡ್ತಾ ಇದ್ರು. ಮತ್ತೆ ಅಪ್ಪನ ಜೊತೆ ಹೋಗ್ಬಿಟ್ಟು ನಾವು ಅಣ್ಣನ ಜೊತೆ ಮಟನ್ ಚಿಕನ್ ಎಲ್ಲ ತೊಗೊಂಡು ಬಂದಿರೋ. ಇವತ್ತು ಫುಲ್ಲು ನಾನ್ ವೆಜ್ಜು, ಸಂಡೇ ಬೇರೆ, ತೋಟದ ಮನೆಯಲ್ಲಿ ಹೊರಗಡೆ ಹೋಗ್ಬಿಟ್ಟು ಕೂತ್ಕೊಂಡು ಊಟ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಿ ಏನು ಆ್ಯಕ್ಟಿಂಗು, ತುಂಬ ಆ್ಯಕ್ಟಿವ್ ಇದ್ದಾಳೆ ಮತ್ತು ಟ್ಯಾಲೆಂಟ್ ತುಂಬ ಚೆನ್ನಾಗಿದ್ದಾಳೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅತ್ತೆ ಅತ್ತೆ ಅಂತ ಕರೆಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ, ಅತ್ತೆ ಮಾವ ಅಂತ ನಾವಿಬ್ರು. ಅದಕ್ಕೆ ನೋಡ್ರಿ ನನ್ನ ಶೂ ಹಾಕೊಂಡು ಓಡಾಡ್ತಾ ಇದ್ಲು. ಅದಕ್ಕೆ ಅಜ್ಜಿ ಬೈತಾವ್ರೆ, ಅಲ್ಲಿ ಬಿಟ್ಟು ಬರುವಾಗ ಆಂಟಿದು ಶೂ ಅಂತಂದು ಹೇಳ್ತಾ ಇದ್ರು. ಅವಳು ತುಂಬ ಮಾತಾಡ್ತಾಳೆ, ಅಂದರೆ ತುಂಬ ಮುದ್ದು ಮಗಳು, ಎಲ್ರಿಗೂ ಮುದ್ದು ಮಗಳು ಇವಳು, ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅದೇ ಹೇಳ್ತಾ ಇದ್ರು ನಮ್ಮ ಮನೆಯವರು. ಏನಂದರೆ ಈಗ ಗಂಡನ ಮನೆ ಕಡೆ ಸ್ವಲ್ಪ ನೋಡ್ಕೊಳ್ಳೋದು ಕಡಿಮೆ ಮಕ್ಕಳನ್ನ ಹಂಗೆಲ್ಲ, ಆದರೆ ಇವ್ರೇನು ಈ ಥರ ನೋಡ್ಕೊಂತಾರಲ್ಲ ಅಪ್ಪ, ದೇವರೇ ದೇವ್ರು ಇವರು, ಮನುಷ್ಯರೇ ಅಲ್ಲ ದೇವ್ರು ಇವರು ಅಂತಂದು ಹೇಳ್ತಾವ್ರೆ. ಯಾಕಂದರೆ ಅಲ್ಲಿ ಆ ಥರ ಇತ್ತು ಟ್ರೀಟ್ ಅನ್ನೋದು. ನೀವು ನೋಡಿದರೆ ನೀವು ಹಂಗೆ ಅಂದ್ಕೊಂತೀರಿ. ಅಲ್ಲಿ ನಾವು ಹೋಗ್ಬಿಟ್ಟು ಲೈವಲ್ಲಿ ನೋಡಿದ್ದೀವಲ್ಲ, ಅದಕ್ಕೋಸ್ಕರ ನಮ್ಗೆ ಹಂಗೆ ಅನ್ನಿಸ್ತಾ ಇತ್ತು ನಮ್ಮ ಮನೆ.
ಮಟನ್ ತಿಂತೀಯ ನೀನು? ಹ್ಞೂ ತಿಂತೀನಿ. ಅಜ್ಜಿ ಚೆನ್ನಾಗಿ ಮಾಡ್ತಾರಾ? ಬಿರಿ ಬಿ ಚೆನ್ನಾಗಿ ಮಾಡ್ತಾರೆ. ನನಗೆ ಇಡ್ತೀಯಾ? ಇಡ್ತೀಯಾ? ಕೊಡ್ತೀಯಾ ನನಗೆ ಬಿರಿಯಾನಿ? ಕೊಡ್ತೀರಾ? ಕೊಡ್ತೀವಿ.
ನಾನು ಮಧು ಜೊತೆ ಮಾತಾಡ್ಕೊಂಡು ಅವಳಿಗೆ ಮಿಲ್ಕಿ, ಮಧು ಈ ಥರ ನೇಮ್ಸು, ಪೆಟ್ ನೇಮ್ ಬಂದ್ಬಿಟ್ಟು ಮಿಲ್ಕಿ. ತುಂಬ ಚೆನ್ನಾಗಿದ್ದಾಳೆ, ಕ್ಯೂಟಾಗಿದ್ದಾಳೆ, ತುಂಬ ಆ್ಯಕ್ಟಿವ್ ಇದ್ದಾಳೆ. ಹಾಗೆ ಒಳಗಡೆ ಬಂದೆ ನಾನು ಅವಳ ಜೊತೆ ಮಾತಾಡ್ತಾ. ಸರಿತಾ ಅಡುಗೆ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಾಳೆ. ಯಾಕಂದರೆ ಬಿರಿಯಾನಿ, ಚಿಕನ್ ಫ್ರೈ, ಕಬಾಬು, ಚಟ್ನಿ ಅಂತೆ, ಮತ್ತು ಇನ್ನೂ ಮೊಸರು ಬಜ್ಜಿ ಏನೇನೋ ಮಾಡಿತ್ತಪ್ಪ, ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ತಿಂದ್ಬಿಟ್ಟು. ಆಮೇಲೆ ತಿಂದ್ಬಿಟ್ಟು ಮರ್ತೋಗಿದೀಯ ಅಂತ ಬೈಬೇಡಿ. ಚೆನ್ನಾಗಿ ಮಾಡಿದ್ಲು ಅಡುಗೆ ಅಂತೂ ತುಂಬ ಚೆನ್ನಾಗಿ ಮಾಡಿದ್ರು. ಅವ್ರ ಅತ್ತೆಯವರೆಲ್ಲ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರಂತೆ. ಅದು ಹೇಳ್ತಾ ಇದ್ಲು ಯಾವಾಗಲೂ, ನಮ್ಮ ಮನೆಗೆ ಬರಬೇಕು, ನಮ್ಮ ಅತ್ತೆ ಎಲ್ಲ ಸಖತ್ತಾಗಿ ಮಾಡ್ತಾರೆ ಅಡುಗೆ, ನೀನು ಊಟ ಮಾಡಬೇಕು ಅಂತ. ಹಾಗೆ ಅಣ್ಣನೂ ಮತ್ತು ನಮ್ಮ ಮನೆಯವರು ಬೆಡ್ ಮೇಲೆ ಕುತ್ಕೊಂಡು ಮಾತಾಡ್ತಾ ಇದ್ರು.
ಆ ನೈಟ್ ನಾವು ಮಲಗಿದ್ದು ಅದೇ ರೂಮಲ್ಲೇ. ಸರಿತಾ ನಾನಂತೂ ಹನ್ನೆರಡುವರೆ ಒಂದು ಗಂಟೆ ಆದರೂ ಮಾತಾಡ್ತಾನೆ ಕೂತಿದ್ದೀವಿ. ಅಣ್ಣ ಬಂದ್ಬಿಟ್ಟು ಅವಾಗವಾಗ ಅವ್ರು ಮಲಗ್ಲಿ ಬಾರೆ ಸರಿತಾ ಅಂತ ಕರಿತಾ ಇದ್ರು ಅಣ್ಣ. ಆದ್ರೂ ನಾನು ಸರಿತಾ ಸಖತ್ತಾಗೆ ಮಾತಾಡಿದ್ವಿ ಹೇಳ್ರಿ, ಚೆನ್ನಾಗಿ ಅನ್ನಿಸ್ತು. ನನಗಂತೂ ತುಂಬ ಇಷ್ಟ ಆಯ್ತಪ್ಪ ಇಲ್ಲಿ ಇವ್ರ ಮನೆಗೆ ಬಂದಿದ್ದು, ನಿಜವಾಗ್ಲೂ ತುಂಬ ಖುಷಿ ಆಯಿತು. ನನ್ನ ಮಾತಲ್ಲೇ ನಿಮ್ಗೆ ಅರ್ಥ ಆಗಿರುತ್ತೆ, ಬರೀ ಅದನ್ನೇ ಹೇಳ್ತಾ ಇದ್ದೀನಿ ಅಂತಂದು. ಹಾಗೆ ಇಲ್ಲಿ ಬಿರಿಯಾನಿ ಮಾಡೋಕ್ಕೆ, ಚಿಕನ್ ಫ್ರೈ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಹಾಗೆ ನಾನೊಂದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದೆ, ಅವ್ರ ಅತ್ತೆನೂ ಮಾಡ್ತಾಯಿದ್ರು ಕೆಲಸ ಅನ್ನೋದು. ಅದಕ್ಕೆ ಸರಿತೇ ಹೋಗು, ನೀನು ಮಾಡಬೇಡ, ನೀನು ಸುಮ್ಮನೆ ಓಡಾಡ್ಕೊಂಡು ನೋಡ್ಕೊಂಡಿರು ಅಂತಂದು ಹೇಳ್ಬಿಟ್ಟು ನನ್ನ ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಹಾಗಾಗಿ ಸರಿತಾ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಟೇಸ್ಟಿಯಾಗಿ. ನಾನು ತಿಂದಿದ್ದೀನಲ್ಲ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಟೀ ಇಡೋದ್ರಂತೂ ನಮ್ಮ ಮನೆಯವರು ಫುಲ್ ಫೇವ್ರೇಟ್ ಆಗಿಬಿಟ್ಟಿದ್ದಾಳೆ. ಸರಿತಾ ತುಂಬ ಚೆನ್ನಾಗಿ ಟೀ ಮಾಡ್ಕೊಡ್ತಾಳೆ, ನಿನಗೆ ಬರೋದೇ ಇಲ್ಲ ಅಂತಂದು ಹೇಳ್ತಾ ಇತ್ತು. ಟೀ ಮತ್ತು ಕಬಾಬು ಸರಿತಾ ಕೈಯಲ್ಲಿ ನಾನು ಅಡುಗೆ ಊಟ ಮಾಡಿದ್ದು ಟೇಸ್ಟ್ ಮಾಡಿದ್ದು ಅಂದರೆ ಟೀ ಮತ್ತು ಕಬಾಬು, ಚಿಕನ್ ಕಬಾಬು ಮತ್ತು ಚಿಕನ್ ಫ್ರೈ ಮತ್ತು ಬಜ್ಜಿ. ಸೊ ತುಂಬ ಚೆನ್ನಾಗಿ ಮಾಡಿದ್ರು ಬಜ್ಜಿನೂ ಅಷ್ಟೇ. ಅದು ನಮ್ಮ ಮನೆಯವರು ಹೇಳ್ತಾಯಿದ್ರು, ನೋಡಿ ಇಷ್ಟೆಲ್ಲ ಅಡುಗೆಗಳು ಎಷ್ಟು ಟೇಸ್ಟಿಯಾಗಿ ಮಾಡಿದ್ಲು ಸರಿತಾ ಅಂತಂದು. ಅದಕ್ಕೆ ಅದು ಮಾತಾಡ್ತಾ ನಿಂತಿದ್ದೀವಿ. ಮನೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ, ತೋಟದ ಮನೆ ಥರ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಾವು ಈ ಥರ ಒಂದು ತೋಟ ಕಟ್ಬಿಟ್ಟು ಈ ಥರ ಮನೆ ಮಾಡ್ಕೋಬೇಕಂತ ತುಂಬ ಜನರ ಕನಸಾಗಿರುತ್ತೆ. ಸ್ವಲ್ಪ ಜನದ್ದು ನನಸಾಗುತ್ತೆ, ಸ್ವಲ್ಪ ಜನದ್ದು ಆಗಲ್ಲ ಅಷ್ಟೇ. ಆದರೆ ಇವರೆಲ್ಲ ತೋಟದ ಮನೆಯಲ್ಲೇ ಇರೋದು. ಮತ್ತು ಊರಲ್ಲಿ ಶಿರಾದಲ್ಲಿ ಬಾಡಿಗೆಗಳೆಲ್ಲ ಕೊಟ್ಟಿದ್ದಾರೆ ಮನೆಗಳು, ಇವರ ಮನೆಗಳು ಇದಾವಂತೆ. ಅವೇನು ನೋಡಿಲ್ಲ ನಾನು. ಇಲ್ಲಿ ಬಂದ್ಬಿಟ್ಟು ತೋಟದ ಮನೆಗೆಲ್ಲ ನಾವು ಬಂದಿರೋದು, ಅದು ಬಾಡಿಗೆ ಮನೆಗಳೆಲ್ಲ, ಹಾಗಾಗಿ ಹೋಗಕ್ಕೆ ನಮಗೆ ಚಾನ್ಸ್ ಸಿಕ್ಕಿಲ್ಲ ಅಷ್ಟೇ. ಇವರೇ ವಾಸ ಆಗಿದ್ರೆ ಅದನ್ನು ತೋರಿಸ್ತಾ ಇದ್ದೆ ನಿಮಗೆ. ಈಗ ಸದ್ಯಕ್ಕೆ ಇಲ್ಲಿ ಎಂಜಾಯ್ ಮಾಡೋಣ ಅಂತ ನಾವು ಬಂದಿರೋದು. ನೆಕ್ಸ್ಟ್ ಟೈಮ್ ನಾನು ಬಂದಾಗ ತಪ್ಪದೆ ಆ ಮನೆಗಳು ಎಲ್ಲನೂ ಶೂಟ್ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ಸರಿತಾ ಬಂದ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ಲು ಬೆಳ್ಳುಳ್ಳಿ ಅದೆಲ್ಲ ತುಂಬ್ಕೊಂಡು ಬರೋಕ್ಕೆ ಅಂತ. ನಾನು ಸರಿತಾ ಎಲ್ಲೋದ್ರೆ ಹಂಗೆ ಬಾಲ ಬಾಲ ಇಟ್ಕೊಂಡು ಓಡಾಡ್ತಾ ಇದ್ದೀನಿ. ಅಷ್ಟೇ ಅಲ್ವಾ, ನಮ್ಮ ಮನಸ್ಸಿಗೆ ಇಷ್ಟ ಆಗ್ಬಿಟ್ರೆ ಮುಗ್ದೋಯ್ತು. ಅವ್ರು ಎಲ್ಲಿದ್ರೆ ಅಲ್ಲಿರಕ್ಕೆ ಇಷ್ಟಪಡ್ತೀವಿ, ಅವ್ರು ಎಲ್ಲಿ ಕೂತ್ಕೊಂಡ್ರೆ ಅಲ್ಲಿ ಕೂತ್ಕೊಳ್ಳೋಕೆ ಇಷ್ಟಪಡ್ತೀವಿ. ಹಂಗೆ ಸರಿತಾ ಎಲ್ಲೋದ್ರೆ ಅಲ್ಲಿ ಹಿಂದೆ ಹಿಂದೆ ಓಡಾಡ್ತಾ ಇದ್ದೀನಿ. ಅಜ್ಜಿ ಬಂದ್ಬಿಟ್ಟು ನೋಡಿ ತುಂಬ ಒಳ್ಳೆಯವರು ಅಜ್ಜಿನೂ ಅಷ್ಟೇ, ಬೆಳ್ಳುಳ್ಳಿ ಎಲ್ಲ ಸುಲ್ಕೊಡ್ತಾವ್ರೆ. ಅಷ್ಟು ವಯಸ್ಸಾಗಿದ್ರು ಕೆಲಸ ತುಂಬ ಚೆನ್ನಾಗಿ ಮಾಡ್ತಾರೆ ಮನೇಲಿ ಅಜ್ಜಿ. ಆ ವಯಸ್ಸು ಅಂದರೆ ಆ ಕಾಲದವರೆಲ್ಲ ಅಷ್ಟೇ, ಸುಮ್ಮನೆ ನಮ್ಮ ಥರ ಟೈಮ್ ವೇಸ್ಟ್ ಮಾಡೋಕ್ಕೆ, ಟೈಮ್ ಪಾಸ್ ಮಾಡೋಕ್ಕೆ ಇಷ್ಟಪಡಲ್ಲ. ಅವ್ರೇನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು, ಆ ರೀತಿ ಅಳವಡಿಸ್ಕೊಂಡಿರ್ತಾರೆ ಮುಂಚೆಯಿಂದಲೂ. ಇಲ್ಲಿ ಬಂದ್ಬಿಟ್ಟು ನಮ್ಮ ಅಣ್ಣನಿಗಂತೂ ಫುಲ್ ಕಾಟ ಕೊಡ್ತಾವಳೆ ಮಗಳು ಚಿಕ್ಕವಳು ಮಿಲ್ಕಿ. ನೋಡಿ ಆ ಅಣ್ಣ ಕುತ್ಕೊಳಕ್ ಬಿಡಲ್ಲ, ಅಲ್ಲಿಂದ ಇಲ್ಲಿಗೆ ಓಡ್ತಾಳೆ, ಇಲ್ಲಿಂದ ಅಲ್ಲಿಗೆ ಓಡ್ತಾಳೆ, ಹಿಂದೆ ಹಿಂದೆ ಓಡ್ತಾ ಇರ್ತಾರೆ ಆ ಅಣ್ಣನೂ ಅಷ್ಟೇನೆ. ನಾವು ಬರೋವರೆಗೂ ಬರೀ ಇದೇ ಕೆಲಸ ಕೊಟ್ಲು. ಸೊ ನೋಡಿ ಓಡಾಡಿಸ್ತಾವಳೆ. ನಮ್ಮ ಮನೆಯವರು ಅಷ್ಟೇ ಆ ಕಡೆ ಈ ಕಡೆ ಓಡಾಡ್ತಾ ಇದ್ರು. ನೋಡಿ ಬೆಳಿಗ್ಗೆ ಆಗಿದೆ, ಆಗಲೇ ಒಂಬತ್ತು ಒಂಬತ್ತುವರೆ ಆಗಿತ್ತು. ಎಷ್ಟು ಚೆನ್ನಾಗಿದೆ ಇವಳ್ದು ಮಿಲ್ಕಿದೆಲ್ಲ ಗಾಡಿಗಳು ನೋಡಿ, ಅವ್ರ ತಾತ ಅವರೆಲ್ಲ ತಂದು ನಿಲ್ಸಿದ್ದಾರೆ, ಅವಳು ಆಟ ಆಡ್ಕೊಂಡಿರ್ಲಿ ಅಂತಂದು. ಯಾವ್ದು ಇಷ್ಟನೋ ಅದ್ರಲ್ಲಿ ಆಟ ಆಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಜ್ಜಿನೂ ಬೆಳ್ಳುಳ್ಳಿ ಸುಲಿಯುತ್ತಾ ಇದ್ರಲ್ಲ, ಮತ್ತೆ ಹೊರಗಡೆ ಬಂದ್ವಿ ನಾನು ಮತ್ತೆ ನಮ್ಮ ಮನೆಯವರು ನೋಡೋಣ ಅಂತಂದು ಹೇಳ್ಬಿಟ್ಟು. ಈ ಕಡೆ ಎಲ್ಲ ಮಾವಿನಕಾಯಿ ಎಲ್ಲ ಅಂದರೆ ಅದು ಸೀಸನ್ ಬರುತ್ತಲ್ಲ, ಅವಾಗ ಒಂದ್ಸರಿ ಬರ್ತೀವಿ. ಇವ್ರದ್ದು ಮಾವಿನಕಾಯಿ ತೋಟನೂ ಇದೆ, ಮತ್ತು ಎಳ್ಳೀರು ತೋಟ ಎಲ್ಲ ಒಂದು ನಲವತ್ತು ಎಕರೆ ಹತ್ತತ್ರ ಇದೆ ಇವ್ರದ್ದು ತೋಟ ಎಲ್ಲ. ಅಪ್ಪ ಎಷ್ಟು ದೊಡ್ಡದು, ಎಷ್ಟು ದೂರ ನಡಿಬೇಕು ಗೊತ್ತಾ, ಫುಲ್ಲು ಇದೆಲ್ಲ ಕ್ಲಿಯರ್ ಆಗ್ಬೇಕಂದ್ರೆ, ಇದೆಲ್ಲ ತೋರಿಸ್ಬೇಕು ಅಂದರೆ ತುಂಬ ದೂರ ನಡ್ಕೊಂಡು ಹೋಗ್ಬೇಕು ನಾವು. ಅದನ್ನ ನಾನು ನೆಕ್ಸ್ಟು ಲಾಗಲ್ಲಿ ಶೇರ್ ಮಾಡ್ಕೊಂತೀನಿ. ಇವ್ರದ್ದು ಒಂದು ಕ್ವಾರಿ ಇದೆ, ಅದನ್ನು ಎಲ್ಲ ಶೇರ್ ಮಾಡ್ತೀನಿ, ಯಾವ ಥರ ಇದೆ ಏನು ಅಂತ ನೀವು ವಿಡಿಯೋದಲ್ಲಿ ನೋಡಿಬಿಟ್ಟು ಹೇಳಿ ನನಗೆ. ಹಾಗೆ ಹೊರಗಡೆ ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿತ್ತು ವ್ಯೂ. ಇಲ್ಲೆಲ್ಲ ಶೆಡ್ ಹಾಕೊಂಡು ಕೋಳಿ ಫಾರಮ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ವರ್ಕರ್ಸ್ ಎಲ್ಲ ಇದ್ದಾರೆ, ಹಿಂದಿಯವರೆಲ್ಲ ವರ್ಕ್ ಮಾಡೋರೆಲ್ಲರೂ. ಹಾಗಾಗಿ ಆ ಹುಡುಗ ಓಡಾಡ್ತಾ ಇದ್ದು. ಅಷ್ಟರಲ್ಲಿ ಸರಿತಾ ಕಬಾಬಿ ಅಂತ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗಿ ಬಂದು, ನಮ್ಮ ಮನೆಯವ್ರು ಹೊರಗಡೆ ಹೋಗಿ ಬರ್ತೀನಿ ಅಂತ ಅವ್ರು ಹೋಗ್ತಾವ್ರೆ. ನಾನು ಸರಿತಾ ಮಾತಾಡ್ತಾ ಇಲ್ಲಿ ನಿಂತಿದ್ದೀವಿ. ಈ ರೀತಿ ಇತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ನಾವು ನಾನ್ ವೆಜ್ ಎಲ್ಲ ಮಾಡ್ಕೊಂಡು ತೋಟದೊಳಗೆ ಹೋದ್ವಿ ಊಟ ಮಾಡೋದಕ್ಕೆ ಅಂತಂದು. ಆ ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು ಅದನ್ನು. ಸೊ ಇಲ್ಲಿಗೆ ಎಂಡ್ ಮಾಡಿ ಮತ್ತೆ ನಾವು ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ನಾವು ಅದು ಮಾಡಿರೋದೆಲ್ಲ ತೊಗೊಂಡು ಚಾಪೆಗಳು ತೊಗೊಂಡು ಡೈರೆಕ್ಟ್ ನಾವು ಅಲ್ಲಿ ತೆಂಗಿನ ಮರ ಮಾವಿನ ಮರ ಇತ್ತು. ಸೊ ಆ ಮಾವಿನ ಮರದ ನೆರಳಿಗೆ ಹೋಗ್ಬಿಟ್ಟು ನಾವು ಊಟ ಮಾಡಿದ್ದು ತುಂಬ ಚೆನ್ನಾಗಿ ಅನ್ನಿಸ್ತು. ಆ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನಾಳೆ. Thank you.